ನಮಸ್ಕಾರ, infowithswathi ಚಾನಲ್ಗೆ ಸ್ವಾಗತ. ನೀವು ಇಷ್ಟು ದಿನ ration ಡಿಪೋಗಳಿಗೆ ಹೋಗಿ ration ನ ತಗೊಂತಿದ್ರಿ ಅಲ್ವಾ? ಹದಿನೈದು ಕೆಜಿ ಅಕ್ಕಿನೂ ಕೊಟ್ಟಾಯ್ತು. ಈ ತಿಂಗಳು ration ಇನ್ನೇನು ಸ್ವಲ್ಪ ದಿನದಲ್ಲೇ ನಿಮಗೆ ಶುರುವಾಗ್ತಾ ಇದೆ. ಇಷ್ಟು ದಿನ ಅಂದ್ರೆ ಕಳೆದ ತಿಂಗಳು ತನಕನೂ ನೀವು ration ನ ತಗೋಬೇಕಾದ್ರೆ ನೀವೆಲ್ಲರೂ ಏನ್ ಮಾಡ್ತಾ ಇದ್ರಿ? ತಮ್ಮ ಇಂಪ್ರೆಷನ್ನ ಕೊಡ್ತಾ ಇದ್ರಿ. ಬಯೋಮೆಟ್ರಿಕ್ಸ್ ಮುಖಾಂತರ ನೀವು ration ನ ಖರೀದಿ ಮಾಡ್ತಾ ಇದ್ರಿ. ಆಮೇಲೆ ಕೆಲವೊಂದಷ್ಟು ಜನ ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ration ಡಿಪೋಗಳಲ್ಲಿ ಆಕ್ಚುಲಿ ದುಡ್ಡಿಸ್ಕೊಳ್ಳೋ ಹಾಗೆ ಇಲ್ಲ. Specially B P L ration card ಇದ್ದವರಿಗೆ ದುಡ್ಡಿಸ್ಕೊಂಡು ration ನ ಕೊಡುವ ಹಾಗೆ ಇಲ್ಲ. A P L card ಇದ್ದವರಿಗೆ ಫಿಫ್ಟಿ ಪರ್ಸೆಂಟ್ ದುಡ್ಡನ್ನ ಪೇ ಮಾಡಬೇಕು, ration ನ ತಗೋಬೇಕು, fine. But B P L ration card ಇದ್ದವರೇನೆ ತುಂಬಾ ಜನ ಪೇಮೆಂಟ್ನ ಮಾಡಿ ration ನ ಖರೀದಿ ಮಾಡ್ತಾ ಇರೋದು ಸಹ ಈಗ ವಿಚಾರಗಳು ಗೊತ್ತಾಗಿದೆ. ಇದ್ರ ಬಗ್ಗೆ ಸರ್ಕಾರ ಒಂದಷ್ಟು ಚೇಂಜಸ್ ಮಾಡಿದೆ. ಇನ್ನು ಮುಂದೆ ನೀವೇನು ಇಷ್ಟು ವರ್ಷ ಬಯೋಮೆಟ್ರಿಕ್ನ ಕೊಟ್ಟು ration ನ ತಗೋತಿದ್ರಿ, ಇನ್ನು ಮುಂದೆ ಈ ಒಂದು ಬಯೋಮೆಟ್ರಿಕ್ ಇರೋದಿಲ್ಲ. ಅದರ ಬದಲಾಗಿ ಮತ್ತೊಂದು ಅಪ್ಡೇಟ್ ಬಂದಿದೆ. ಏನದು ಅಪ್ಡೇಟ್ ಅಂತ ತಿಳಿಸ್ಕೊಡ್ತೀನಿ. ಚಾನಲ್ ಪೂರ್ತಿಯಾಗಿ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಫುಲ್ ನೋಡಿ. ಇಷ್ಟು ದಿನ ಆಯಿತು, ಇವಾಗ ಬಯೋಮೆಟ್ರಿಕ್ಸ್ ಆಯಿತು. ಬಯೋಮೆಟ್ರಿಕ್ಸ್ ಏನಕ್ಕೆ ಮಾಡ್ತಾ ಇದ್ರು? ಫ್ರಾಡ್ ಮಾಡ್ತಾರೆ, ಬೆಡ್ ಇರೋರು ಬಂದು ration ನ ತಗೊಂತಾರೆ, ಬೇಕಾಗಿರೋರು ತಗೊಳ್ಳೋದಿಲ್ಲ. ಮನೇಲಿ ನೀವು ಯಾವ ಸದಸ್ಯರು, ಎಷ್ಟು ಜನ ಸದಸ್ಯರಿದ್ರು ration ಕಾರ್ಡಲ್ಲಿ ನಿಮ್ಮ ಲಿಸ್ಟ್ ಇದೆ, ಯಾರು ಬೇಕಾದ್ರೂ ಹೋಗಿ ತಗೋಬೋದಾಗಿತ್ತು, ಓಕೆನಾ? ಈಗ ಹೊಸದಾಗಿ ಒಂದು ನಿಯಮನ ಜಾರಿ ಮಾಡ್ತಾ ಇದ್ದಾರೆ. ಹೊಸದಲ್ಲ, ಹಳೇ ನಿಯಮನೇ ಈಗ ಮತ್ತೊಮ್ಮೆ ವಾಪಸ್ ಜಾರಿ ಮಾಡ್ತಾ ಇದ್ದಾರೆ. ಏನಕ್ಕೆ ಅಂದ್ರೆ ಮೊನ್ನೆ ರೀಸೆಂಟ್ ಆಗಿ ಮಂಡ್ಯದಲ್ಲಿ ಈ ವಿಚಾರವಾಗಿ ಒಂದಷ್ಟು ಗಲಾಟೆಗಳು ನಡೆದಿದೆ. ಫಸ್ಟ್ ಪಾಯಿಂಟ್ ಏನು ಅಂತಂದ್ರೆ, ಇ ಕೆ ವೈ ಸಿ ಮಾಡಿಸ್ಕೋಬೇಕಾದ್ರೆ ಸರ್ಕಾರದವರು ವೆಬ್ಸೈಟ್ನ ಕರೆಕ್ಟಾಗಿ ಆಕ್ಟಿವ್ ಆಗಿ ಇಡಬೇಕಾಗಿತ್ತು. ಆಕ್ಟಿವ್ ಆಗಿ ಸರ್ಕಾರದವರು ವೆಬ್ಸೈಟ್ನ ಇಡ್ತಾ ಇಲ್ಲ. ಇ ಕೆ ವೈ ಸಿ ಮಾಡಿಸ್ಕೊಂಡಾಗ ಎವ್ರಿ ಟೈಮ್ ನೀವು ತಮ್ಮ ಇಂಪ್ರೆಷನ್ ಕೊಟ್ಟಾಗ ಅದು ವೆಬ್ಸೈಟಿಗೆ ಹೋಗಿ ಅಪ್ಡೇಟ್ ಆಗುತ್ತೆ. ವೆಬ್ಸೈಟು ಈ ಒಂದು ಸರ್ವರ್ ಪ್ರಾಬ್ಲಮ್ಮು, ಟೆಕ್ನಿಕಲ್ ಇಶ್ಯೂ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಆಗೋದು ತುಂಬಾನೇ ತಡ ಆಗ್ತಾ ಇತ್ತು. ಕೆಲವೊಂದು ಭಾಗಗಳಲ್ಲಿ ಇಮಿಡಿಯೇಟ್ ಆಗಿ ಆಗುತ್ತೆ, ಬಟ್ ಕೆಲವೊಂದಷ್ಟು ಭಾಗಗಳಲ್ಲಿ ಏನಾಗ್ತಿತ್ತು, ಈ ತಮ್ಮ ಇಂಪ್ರೆಷನ್ ಕೊಟ್ಟು ಒಂದು ಹತ್ತು ನಿಮಿಷ, ಹದಿನೈದು ನಿಮಿಷ, ಇಪ್ಪತ್ತು ನಿಮಿಷ ಕಾಯ್ಬೇಕಿಲ್ಲ ಅಂದ್ರೆ ಸರ್ವರ್ ಇಲ್ಲ ಅಂತಂದ್ರೆ ಇವತ್ತು ಆಗ್ತಾ ಇಲ್ಲ, ನಾಳೆ ಬನ್ನಿ ಅಂತನೂ ತುಂಬ ತುಂಬಾ ಜನಕ್ಕೆ ಈ ಥರ ಎಕ್ಸ್ಪೀರಿಯನ್ಸ್ ಆಗಿ ಹೋಗ್ಬಿಟ್ಟಿರುತ್ತೆ. ಸೊ ಇವಾಗ ಮಂಡ್ಯದಲ್ಲಿ ತುಂಬಾ ಗಲಾಟೆ ಮಾಡಿದ್ರು ಜನ, ನಮ್ಗೆ ಈ ಒಂದು ಇ ಕೆ ವೈ ಸಿನೇ ಬೇಡ, I mean ಇದು ಬಯೋಮೆಟ್ರಿಕ್ ಬೇಡ ನಮಗೆ ಅಥೆಂಟಿಕೇಶನ್, ಅದ್ರ ಬದಲಾಗಿ ಒ ಟಿ ಪಿ ಪದ್ಧತಿ ಏನಿತ್ತು ಅದನ್ನ ನಮಗೆ ವಾಪಸ್ಸು ಜಾರಿ ಮಾಡಿ ಅಂತ ಹೇಳಿ ರಿಕ್ವೆಸ್ಟ್ನ ಇಟ್ರು. ಅಂದ್ರೆ ration ಡಿಪೋಗಳಿಗೆ ಹೋದ್ಮೇಲೆ ನಿಮ್ಮ ನಂಬರ್ನ ಟೈಪ್ ಮಾಡಿದ ತಕ್ಷಣ ಇಮ್ಮಿಡಿಯೇಟ್ ಆಗಿ ನಿಮ್ಮ ಒಂದು ಮೊಬೈಲ್ಗೆ ಒಂದು ಒ ಟಿ ಪಿ ಬರ್ತಿತ್ತು. ಆ ಒ ಟಿ ಪಿನ ಸಿಸ್ಟಮಲ್ಲಿ ಎಂಟ್ರಿ ಮಾಡಿದ್ಮೇಲೆ ನಿಮ್ಮ ಒಂದು ration ನ ವಿತರಣೆ ಮಾಡ್ತಾ ಇದ್ರು. ಇದು ಹಳೆ ಪದ್ಧತಿ. ಹಾಗಾಗಿ ಈ ಒಂದು ಏನು ಬಯೋಮೆಟ್ರಿಕ್ ಇತ್ತು ಇದನ್ನ ಕ್ಯಾನ್ಸಲ್ ಮಾಡಿ ಇನ್ನು ಮುಂದೆ ನಿಮಗೆ ಒ ಟಿ ಪಿನ ಮರಳಿ ತರ್ತಾ ಇದ್ದಾರೆ. ಸೊ ಇನ್ನು ಮುಂದೆ ration ಡಿಪೋಗಳಲ್ಲಿ ನೀವು ಅಥೆಂಟಿಕೇಶನ್ ಕೊಡುವಂಥದ್ದಿಲ್ಲ, ಒ ಟಿ ಪಿನ ಹೇಳಬೇಕು. ನೀವು ಫೋನ್ ನಂಬರ್ ಯಾವ್ದು ಕೊಟ್ಟಿದ್ದೀರಾ, ಈ ಫೋನ್ ನಂಬರ್ಗೆ ಒಂದು ಎಸ್ ಎಮ್ ಎಸ್ ಬರುತ್ತೆ, ಆ ನಂಬರ್ನ ಅವ್ರಿಗೆ ಹೇಳಿದ್ರೆ ನಿಮಗೆ ration ನ ಕೊಡ್ತಾರೆ. ಈ ಒಂದು ವಿಚಾರವಾಗಿ ಗಲಾಟೆ ನಡೆದಿರೋದ್ರಿಂದ ಇವಾಗ ವಾಪಸ್ಸು ಇದನ್ನ ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿದ್ದಾರೆ. ಸೊ ನಿಮ್ಮ ಪ್ರಕಾರ ಈ ಒ ಟಿ ಪಿ ಬೆಸ್ಟಾ, ಇಲ್ಲ ಅಂದ್ರೆ ಇವಾಗ ಏನು ಇವಾಗ ಬಯೋಮೆಟ್ರಿಕ್ಸ್ ತಮ್ಮ ಇಂಪ್ರೆಷನ್ ಕೊಟ್ಟು ನೀವು ration ತಗೋತಿದ್ರೆ ಅದು ಬೆಸ್ಟಾ ಅಂತ ಹೇಳಿ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಇದ್ರ ಜೊತೆಗೆ ನಾನು ಹೇಳಿದೆ, ಬಿ ಪಿ ಎಲ್ ಕಾರ್ಡ್ ಇದ್ದು ಸಹ ನಿಮಗಳಿಗೆ ತುಂಬಾನೇ ತೊಂದರೆ ಕೊಟ್ಟು ಕಾಸು ಇಸ್ಕೊಂಡು ration ಡಿಪೋಗಳಲ್ಲಿ ration ಕೊಡ್ತಾ ಇದ್ದಾರೆ ಅಂತ ಹೇಳಿ. ಈ ರೀತಿ ನಿಮ್ಮ ration ಡಿಪೋಗಳಲ್ಲೂ ಸಹ ಏನಾದರೂ ಸಮಸ್ಯೆ ಆಗ್ತಾ ಇದ್ರೆ ಅದ್ರ ಬಗ್ಗೆ ಕಮೆಂಟಲ್ಲಿ ತಿಳಿಸಿ. ಯಾಕೆ ಅಂದ್ರೆ ಈ ಥರ ಇಲ್ಲೀಗಲ್ ಆಗಿ ಯಾರೆಲ್ಲ ration ಕಾಸು ಆ್ಯಕ್ಚುಲಿ ಈಸ್ಕೊಳ್ಳೋ ಹಾಗೆ ಇಲ್ಲ, ಅವ್ರಿಗೆ ರೈಟ್ಸೇ ಇಲ್ಲ, ಏನು ಮಾಡ್ತಾರೆ ಈಸ್ಕೊಂಡು ಹೋಗಿ ಕೊಡಬೇಕು ಅಂತ ಹೇಳಿ ಪಾಪ ಗೊತ್ತಾಗಲ್ಲ ಜನಕ್ಕೆ ಅಂತ ಈಸ್ಕೊತಾ ಇದ್ದಾರೆ. ಈ ಥರ ಸಮಸ್ಯೆ ಬಂದಲ್ಲಿ ನೀವು ಆಹಾರ ಇಲಾಖೆಗೆ ಇಮ್ಮಿಡಿಯೇಟ್ ಆಗಿ ಕಂಪ್ಲೇಂಟ್ನ ಮಾಡಬಹುದು. ಸೊ ಕಂಪ್ಲೇಂಟ್ ಮಾಡಬಹುದು, ಯಾವುದೇ ರೀತಿಯಾಗಿರುವಂಥ ದುಡ್ಡು ಈಸ್ಕೊತಾ ಇಲ್ಲ. ಬ್ಯಾಗ್ಗೆ ಎಸ್ ಕೆಲವೊಂದಷ್ಟು ಜನ ಕಮೆಂಟ್ ಹಾಕಿದ್ರಿ ಬ್ಯಾಗ್ ಮಾರ್ತಾ ಇದ್ದಾರೆ ಅಂತ, ಅದನ್ನು ನಾನು ನಿಮಗೆ ಕ್ಲಾರಿಫೈ ಮಾಡಿದ್ದೀನಿ. ಅದು ಸರ್ಕಾರದವರಲ್ಲ, ಇವರು ಸೈಡ್ ಬಿಸ್ನೆಸ್ ಮಾಡ್ಕೋತಾ ಇರೋದು. ಇದೇ ರೀತಿ ಇದನ್ನು ವಿಷಯನ ಇವಾಗ ಪ್ರಸ್ತಾಪ ಮಾಡಿರೋದ್ರಿಂದ ಯಾರೆಲ್ಲ ದುಡ್ಡು ಇಸ್ಕೋತಾ ಇದ್ದಾರೆ, ಯಾವ ಒಂದು ಡಿಪೋ ಅಥವಾ ನೀವು ಯಾವ ವಾರ್ಡಿಗೆ ಬರ್ತೀರಾ, ಯಾವ ಹಳ್ಳಿ ಊರಿಗೆ ಬರ್ತೀರಾ, ಆಹಾರ ಇಲಾಖೆಗೆ ಕಂಪ್ಲೇಂಟ್ ಕೊಡಬಹುದು ಅನ್ನೋದ್ರ ಬಗ್ಗೆನೂ ಅಪ್ಡೇಟ್ ಬಂದಿದೆ. ಆದರೆ ಅದ್ರ ಬಗ್ಗೆ ಇವಾಗ ಹೇಳಿದ್ದಾರೆ ಆಹಾರ ಇಲಾಖೆಗೆ ಕಂಪ್ಲೇಂಟ್ ಮಾಡಿ ಅಂತ. ಬಟ್ ಅದಕ್ಕಿಂತ ನಮ್ಗೇನಾದರೂ ಒಂದು ಟೋಲ್ ಫ್ರೀ ನಂಬರು, ಒಂದು ನಂಬರ್ ಏನಾದರೂ ಕೊಟ್ಟರೆ ಆ ನಂಬರ್ಗೆ ಕಾಲ್ ಮಾಡಿ ನಾವು ಕಂಪ್ಲೇಂಟ್ ರೈಸ್ ಮಾಡ್ಬೋದಾ ಅಂತ ಅದ್ರ ಬಗ್ಗೆ ಒಂದು ಕ್ಲಾರಿಟಿ ಕೊಟ್ಟರೆ ಎಲ್ಲರೂ ಹೋಗಿ ಆಹಾರ ಇಲಾಖೆ ಮುಂದೆ ಹೋಗಿ ನಿಂತ್ಕೊಂಡು ಕೊಡೋದಕ್ಕೆಲ್ಲ ಆಗಲ್ಲ. ಒಂದು ನಂಬರ್ ಕೊಟ್ಬಿಟ್ರೆ ಕಾಲ್ ಮಾಡಿ ಅವ್ರ ಮೇಲೆ ಕಂಪ್ಲೇಂಟ್ ರೈಸ್ ಮಾಡ್ಬೋದಲ್ವಾ. ಸೊ ಆ ರೀತಿ ಸೌಲಭ್ಯನ ಮುಂದಿನ ದಿನಗಳಲ್ಲಿ ಕೊಡ್ತಾರೆ ಅಂತ ಇದೆ, ಒಂದು ನಂಬರ್ನ ಪ್ರೊವೈಡ್ ಮಾಡ್ತಾರೆ ಅಂತ. ಆ ನಂಬರ್ ಏನಾದರೂ ಪ್ರೊವೈಡ್ ಮಾಡಿದ್ರೆ ಅದ್ರ ಬಗ್ಗೆ ಖಂಡಿತ ನಾನು ವಿಡಿಯೋನ ಮಾಡಿ ತಿಳಿಸ್ಕೊಡ್ತೀನಿ. ಸೊ ನಿಮಗೆ ಈಗ ಕೆಲವೊಂದಷ್ಟು ವಿಚಾರದ ಬಗ್ಗೆ ಕ್ಲಾರಿಫೈ ಆಗಿದೆ ಅಲ್ವಾ. ಇನ್ನು ಮುಂದೆ ನಿಮಗೆ ಏನು ಒ ಟಿ ಪಿ ಬದಲಾಗಿ ಸಾರಿ ಬಯೋಮೆಟ್ರಿಕ್ ಬದಲಾಗಿ ಒ ಟಿ ಪಿ ಸಿಸ್ಟಮ್ನ ವಾಪಸ್ ತರ್ತಾ ಇದ್ದಾರೆ ration ಡಿಪೋಗಳಲ್ಲಿ. ಬಹುಶೇಕಡ ಈ ತಿಂಗಳಿಂದ ಶುರುವಾಗ್ಬೋದು, ಇಲ್ಲ ಅಂದರೆ ಮುಂದಿನ ತಿಂಗಳಿಂದ ಶುರು ಆಗ್ಬೋದು. ಯಾಕಂದರೆ ಇನ್ನೇನು ಒಂದು ಐದಾರು ದಿನ ಇದೆ ನಿಮಗೆ ration ಹತ್ತನೇ ತಾರೀಕಿನ ಮೇಲೆ ಅಂತ ಹೇಳಿದ್ರೆ ಹತ್ತನೇ ತಾರೀಕು ಆಗೋಗುತ್ತೆ ಇನ್ನೇನು. ಸೊ ಅಷ್ಟು ಬೇಗ ಅವ್ರು ಅಪ್ಡೇಟ್ ಮಾಡೋಕ್ಕಾಗಲ್ಲ ಅಂದರೆ ಮೇ ಬಿ ನೆಕ್ಸ್ಟ್ ಮಂತಿಂದ ನಿಮಗೆ ಈ ಒ ಟಿ ಪಿ ವ್ಯವಸ್ಥೆನ ಮಾಡ್ತಾ ಇದ್ದಾರೆ ಸರ್ಕಾರದವರು. ಸೊ ಇದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಇದೇ ರೀತಿ ವೀಡಿಯೋಸ್ಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೊಂದಷ್ಟು ಇನ್ಫಾರ್ಮೇಟಿವ್ ವಿಡಿಯೋಂದಿಗೆ. ನಮಸ್ಕಾರ.